ಏನೇ ಮಾಯಾಂಗನಿ, ಮಾತು ಕೊಟ್ಟು ಸ್ಮಶಾನಕ್ಕೆ ತಂದು ನಿಲ್ಲಿಸ್ಬಿಟ್ಟಲ್ಲೇ. ನಂಬಿಸಿ ಈ ತರ ಕುತ್ತಿಗೆ ಕೊಯ್ಯೋದ್ರ ಬದಲು ಅವತ್ತು ಒಂದು ಕಿತ್ತ ಸುಮ್ಮನಿದ್ದಿದ್ರೆ ನಾನು ನೇಣು ಹಾಕೊಂಡು ಪ್ರಾಣ ಬಿಡ್ತಿದ್ನಲ್ಲೇ. ನೀನು ನಂಬಿದ್ದಕ್ಕೆ ಒಳ್ಳೆ ದ್ರೋಹ ಮಾಡ್ಬಿಟ್ಟೆ ಬಿಡು.
ಅಲ್ಲ ಕಣೆ, ನಿನ್ನ ವಯಸ್ಸು ಯೋಗ್ಯತೆ ಏನು ನೋಡ್ದಂಗೆ ನಮ್ಮ ಅವ್ವ ನಿಂತವ ಸೆರ್ಗೋಡ್ ಬೇಡ್ಕೊಂತಲ್ಲೇ, ಅದಕ್ಕೆ ನೀನ್ ಕೊಟ್ ಬೆಲೆ ಇದೇನಾ?
ಏ ಸುಭಾಸ, ಈಟ್ ದಿನ ನಾನು ನೀನ್ ಚಿಕ್ಕ ಹುಡ್ಗ, ನಿನ್ಗೇನು ಗೊತ್ತಾಗಕ್ಕಿಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ಇಂಥ ಪಾಪದ ಕೆಲಸ ಮಾಡಕ್ ಹೊಂಟಿದ್ಯಾ ಅಂದ್ರೆ ನನಗೆ ನಂಬಿಕೆ ಬರ್ತಾ ಇಲ್ಲ. ನೋಡ್ಲಾ, ಇನ್ಮೇಕಾದ್ರೂ ಆ ಮಗಿ ಜೊತೆ ನೆಟ್ಟಕ್ ಸಂಸಾರ ಮಾಡ್ಕೊಂಡು ನಮ್ಮ ಹಟ್ಟಿ ಗೌರವ ಉಳ್ಸೋ ಕೆಲಸ ಮಾಡು, ತಿಳಿತೆ?
ಸರಿ ದೊಡಪ್ಪ.
ಹೇಳ ಮೇಲೆ, ಹೇಳ ಮೇಲೆ ಏನ್ಲ ಮಾಡ್ತಿದ್ಯ ಗೋವಿಂದ?
ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ. ನನ್ನ ಹೆಂಡ್ರು ಮಗ ಮಾಡಿದ ತಪ್ಪಿಗೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ಮ್ಯಾಕಿಂದ ಯಾವತ್ತೂ ಈ ಥರ ತಪ್ಪು ನಡೀದೇ ಇರೋ ಹಂಗೆ ನಾನು ನೋಡ್ಕೋತೀನಣ್ಣ.
ಲೇ, ಯಾವತ್ತು ನೀನಿಂತ ತಪ್ಪು ಮಾಡಕ್ ಹೋಗ್ಬೇಡಕ್ಕಲ್ಲ. ನೋಡ್ಲಾ, ನನ್ನ ನಿನ್ನ ಮಧ್ಯೆ ಕ್ಷಮೆ ಮಾತೇ ಇಲ್ಲ ಕಲ. ಇನ್ನು ಮುಂದೆ ಯಾರೂನುವೆ ಈ ವಿಷಯನ ಮಾತಾಡೋದ್ ಬೇಡ. ಹೋಗಿ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ.
ವಿದ್ಯಾ, ಚಂಪನ್ನ ಒಳ ಬರಬಾ.
ಸರಿ ಅತ್ತೆ.
ಚಂಪಾ,
ವಿದ್ಯಕ್ಕ,
ಬಾಯ್ ಕುಂತ್ಕೊ. ಚಂಪಾ, ಯಾಕೆ ಹಿಂಗ್ ಅಳ್ತಿದ್ಯಾ? ಎಲ್ಲ ಸರಿ ಹೋಗುತ್ತಾನೆ?
ವಿದ್ಯಕ್ಕ, ಅದ್ಯಾವ ಜನ್ಮದಲ್ಲಿ ನೀವು ನನ್ನ ತಾಯಿ ಆಗಿದ್ರೋ ಕಾಣೆ, ಆದ್ರೆ ಈ ಜನ್ಮದಲ್ಲಿ ನಂಗೊಬ್ಬ ಅಕ್ಕನಾಗಿ ಗೆಳತಿಯಾಗಿ ನಂಗೊಂದ್ ಜೀವನ ಕೊಟ್ಬಿಟ್ರಿ. ಇವತ್ ನಾನು ಬದುಕಿದೀನಿ ಅಂದ್ರೆ ಅದ್ ನೀವ್ ಹಾಕಿರೋ ಭಿಕ್ಷೆ ಅಕ್ಕ.
ಅಯ್ಯೋ ಚಂಪಾ, ಹಂಗೆಲ್ಲ ಮಾತಾಡ್ಬಾರ್ದು. ಅದ್ ಯಾಕ ಹಂಗ ಅನ್ಕಂಡಿ? ಯಾರ್ಯಾರ ಹಣೆ ಬರ್ದಲ್ಲಿ ಏನೇನ್ ಬರ್ದಿರುತ್ತೋ ಹಂಗೆ ನಡೆಯೋದು. ನಾವೆಲ್ಲ ನೆಪ ಮಾತ್ರ. ನಾನ್ ನಿಂಗೆ ಮೊದ್ಲಿಂದಾನು ಹೇಳ್ತಾನೆ ಇದ್ದೀನಿ, ನೀನ್ ಒಡ ಹುಡ್ದೋಳಾಗಿ, ನಿನ್ ಅಕ್ಕನಾಗಿ, ಗೆಳತಿಯಾಗಿ ಯಾವಾಗ್ಲೂ ನಿನ್ ಜೊತೆಲೇ ಇರ್ತೀನಿ ಅಂತ. ಆ ಮಾತ್ನ ಮತ್ತೆ ಹೇಳ್ತಾ ಇದ್ದೀನಿ.
ಅಕ್ಕ, ಕಷ್ಟ ಅಂತ ಬಂದ್ರೆ ಜೊತೆಲ್ ಹುಟ್ಟದವ್ರೇ ದೂರ ಹೋಗೋ ಅಂತ ಕಾಲ ಇದು. ಅಂಥದ್ರಲ್ಲಿ ನಾನ್ ನಿಮ್ ಅಕ್ಕ ಅಂದೆ ಅಂತ ಒಂದೇ ಒಂದ್ ಕಾರಣಕ್ಕೆ ಅಟ್ಟಿ ಅವ್ರನ್ನೆಲ್ಲ ಎದುರು ಹಾಕೊಂಡ್ ನಿಂತ್ರಿ. ಈ ನಿಮ್ ಋಣ ನನ್ ಹೆಂಗ್ ತೀರಿಸ್ಲಿ ಅಕ್ಕ?
ಚಂಪಾ, ಅಕ್ಕ ಅಂತ ಕರ್ದೆ ಅಲ್ವಾ, ಅದ್ರ ಮುಂದ್ಗುಟೆ ಈ ಋಣ ಭಾರ ಎಲ್ಲ ಉಳಿಯಕ್ಕಿಲ್ಲ ಚಂಪಾ. ಚಂಪಾ, ಒಂದ್ ವಿಷಯನ ಮನ್ಸಲ್ ಮಾಡಿಕೋ. ಈಗ ಏನೇನೋ ಆಗಿ ಮದ್ವೆ ಏನೋ ನಡ್ದೋಗದೆ, ಆದ್ರೆ ಅಟ್ಟಿನಲ್ಲಿ ಕೆಲವರಿಗೆ ಇದ್ರಿಂದ ಕೋಪ ಆಗಿರ್ಬೋದು, ಬ್ಯಾಸರ ಆಗಿರ್ಬೋದು. ಅದನ್ನ ತಲೆಯಲ್ಲಿ ಇಟ್ಕೊಂಡು ಒಂದ್ ನಾಲ್ಕ್ ಮಾತಾಡ್ಬೋದು. ಅದನ್ನ ಯಾವ್ದನ್ನು ನಿನ್ ತಲೆಯಲ್ಲಿ ಹಾಕೋಬೇಡ, ಸರಿನಾ? ಅದೆಂತದೇ ಪರಿಸ್ಥಿತಿ ಇದ್ರುವೆ ನಾನ್ ನಿನ್ ಜೊತೆಲಿ ಇರ್ತೀನಿ, ಆಯ್ತಾ? ಚಂಪಾ, ನಿಂಗ್ ಯಾರು ಇಲ್ಲ ಅಂತ ಅನ್ಕೋಬೇಡ. ಅದ್ ಏನೇ ಇದ್ರುವೆ ನನ್ ತವ ಹೇಳ್ಕೊ.
ನೋಡಿದ್ಲಾ? ಗೊತ್ತಾಯ್ತಾ ಈಗ? ಆಸ್ತಿ ಅಂತಸ್ತು ಅಂತ ನೋಡ್ದೆ ಕಮಿಷನ್ಗೋಸ್ಕರ ಕೈ ಚಾಚ್ಕೊಂಡ್ ನಿಂತ್ಕೊಂಡಿರೋ ಮಗಳಿಂದ ಹೋಗಿದ್ದಕ್ಕೆ ಚಿಂದಂತ ಸಂಬಂಧ ಕೈ ಬಿಟ್ಟು ಹೊಂಟೋಯ್ತು. ಆ ಶಿವರಾಮೇಗೌಡ ಭದ್ರನ್ ಮುಂದೆ ನಿನ್ನ ರಾಜ್ನಂಗ್ ನೋಡ್ಬೇಕು ಅಂತ ಆಸೆ ಪಟ್ನಲ್ಲೋ, ಆದ್ರೆ ನೀನು ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋ ಪರಿಸ್ಥಿತಿಗೆ ತಂದ್ಬಿಟ್ಟಲ್ಲ ಸುಭಾಷ.
ನಮ್ ಮುಂದೆನೂ ನಿಂತ್ಕೊಳಕ್ ಯೋಗ್ಯತೆ ಇಲ್ದಿರೋಳ್ಗೆ ತಾಳಿ ಕಟ್ಬಿಟ್ಟಲ್ಲ, ಏನ್ ಮಾಡ್ಲಿ ಹೇಳು? ನೀನ್ ಮಾಡಿರೋ ಕೆಲ್ಸಕ್ ನಿನ್ನ ನೋಡ್ತಾ ಇದ್ರೆ.
ಅವ್ವ, ಇವಾಗೇನು ಇವನ್ನ ಒಡ್ದು ಒಡ್ದು ಸಾಯಿಸ್ಬೇಕು ಅನ್ಕೊಂಡಿದ್ಯಾ ಹೆಂಗ್ ಹೇಳು? ಏನೋ ವಯಸ್ಸಲ್ಲಿ ತಿಳಿದೆ ತಪ್ಪು ಮಾಡ್ಬಿಟ್ಟವನೆ. ಪ್ರಪಂಚದಲ್ಲಿ ಬೇರೆ ಯಾರು ಮಾಡ್ದೇ ಇರೋ ತೆಪ್ಪು ಮಾಡಿರನೆ ನನ್ ತಮ್ಮ.
ನನ್ನ ಏಕೆ ನನ್ನ ಏಕೆ ಏಕೆ ಅಂತಮ್ಮ,
ಏನ್ಲ ಇದೆಲ್ಲ?
ಇದು ಹೂವ, ಅದು ಹಣ್ಣು, ಅದು ಸ್ವೀಟು, ಅದು ಗಂಧದ ಕಡಿ.
ಓಹೋ, ಇದೆಲ್ಲ ನಂಗೆ ಗೊತ್ತೇ ಇರಲಿಲ್ಲ ಕಳ್ಳ. ತೆಗದ್ ಬಿಟ್ಟ ಅಂದ್ರೆ ಲೇ, ಇದನ್ನೆಲ್ಲ ಯಾಕ್ಲ ನನ್ ಕೋಣೆಲ್ ಮಾಡ್ತಿದ್ದಿ ಈಗ?
ಅಷ್ಟು ಗೊತ್ತಾಗಕ್ಕಿಲ್ವಾ ಅಂತಮ್ಮ, ಇದೆಲ್ಲ ನಿನ್ ಮೊದಲನೇ ರಾತ್ರಿಗೆ ಮಾಡ್ತಾ ಇರೋದು.
ಲೇ, ಇವತ್ತು ಅಲಂಕಾರ ಮಾಡ್ಬೇಕಾಗಿರೋದು ನನ್ ಕೋಣೆನಲ್ಲ ಕಳ್ಳ, ಸುಭಾಸನ್ ಕೋಣೆನ.
ಅಂತಮ್ಮ, ಅಲ್ಲೂ ಮಾಡಾಗೋಯ್ತು. ಹೆಂಗೋ ನಿಂದು ಸುಬ ಬುಲ್ಲ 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 ಆಗಿಲ್ವಲ್ಲ, ಇವತ್ತೇ ಒಟ್ಟಿಗೆ ಆಗ್ಬಿಡ್ಲಿ ಅಂತ ನೋಡು ಫುಲ್ ಅಲಂಕಾರ ಮಾಡಿದೀನಿ.
ಲೇ, ನೀನ್ ಮಾಡೋದೆಲ್ಲ ಇಂಥ ಎಡವಟ್ ಕೆಲ್ಸನೇ ಕಲ್ಲ. ನಿಂಗೆಲ್ಲಾ ವಿಷಯನ ಆಗ್ಲೇ ಹೇಳಿಲ್ವೇನ್ಲ?
ನೀನೇನೆ ಹೇಳ್ದೆ ಅಂತಮ್ಮ, ಯಾರಿಗ್ ಗೊತ್ತು ಇವತ್ತಿಬ್ರಿಗೂ ಮನ್ಸ್ ಬಂದು ಸುಂಟ್ರು ಗಾಳಿ ಸುನಾಮಿ ಇಬ್ರು ಗಾಳಿ ಒಟ್ಟಿಗೆ ಅಪ್ಲಿಸ್ಬಿಡ್ಬೋದು.
ಹಂಗಲ್ಲ ಕಣ್ಲ ಕ್ವಾಟ್ಲೆ.
ನೋಡು ಅಂತಮ್ಮ, ಮೊದಲನೇ ರಾತ್ರಿ ಅಂದ್ರೆ ಹಾಸಿಗೆ ಮೇಲೆ ಹೂವು ಹಾಸೋದಲ್ಲ, ಅದು ಹೃದಯದೊಳಗಡೆ ಇರೋ ಪಿರುತಿ ಮಾತು. ಅದಾಗ್ಲೇ ನಿಮ್ಮಿಬ್ರ ಮಧ್ಯೆ ಶುರುವಾಗದಲ್ವಾ ಅಂತಮ್ಮ?
ಲೇ ಕ್ವಾಟ್ಲೆ, ನಿಂಗ್ ಮಾತ್ರ ನನ್ ಏನು ಹೇಳಕ್ ಆಗಕ್ಕಿಲ್ಲ ಕಲ. ಇದನ್ನೆಲ್ಲ ನೋಡಿ ನನ್ನ ಅಮ್ಮಿ ಅದೇನ್ ತಿಳ್ಕೊತಲ್ಲ ಕಳ್ಳ.
ಏ ಏನು ತಿಳ್ಕೊಳಕಂತೆ ಅಂತಮ್ಮ, ನಿನ್ ಮನ್ಸೊಳಗಡೆ ಇರೋ ಮಾತ್ನ ಅರ್ಥ ಮಾಡ್ಕೋತಾರ ಬಿಡು. ಸರಿ ಬರ್ತೀನಿ ಅಂತಮ್ಮ. ಹಂಗೆ ಫೋನಲ್ಲಿ ರವಿ ಮಾಮನ್ ಸಾಂಗ್ ಹಾಕೊಂಡು ಪ್ರೇಮ್ ಲೋಕಲ್ ತೆಲಾರ್ತಾ ಇರು.
ಮೊದ್ಲು ಹೋಗಪ್ಪ ನೀನು.
ಅಂತಮ್ಮ ಕೈ ನೀಡು.
ಯಾಕೆ?
ಕೈ ನೀಡು ಅಂದ್ರೆ ನೀಡಬೇಕು, ನೀಡು ಅಂತಮ್ಮ.
ಯಾಕ್ಲಾ? ಅದ್ಯಾಕ್ಲಾ? ಲೇ ಕ್ವಾಟ್ಲೆ,
ಬೆಳಿಗ್ಗೆ ಗಂಟ ಇದನ್ನ ಬಿಚ್ಚಬಾರ್ದು. ನಾನು ಅಂದ್ರೆ ಮಾತು, ಮಾತು ಅಂದ್ರೆ ನಾನು. ಬರ್ಲಾ ಅಂತಮ್ಮ? ರಾತ್ರಿ ಆಯ್ತು ಮಲಗೋಣ.
ಕ್ವಾಟ್ಲೆ ಹಾಕಿ ಇದನ್ ಕಟ್ಟದ. ಇದನ್ನೇನಾದ್ರೂ ನನ್ನ ಅಮ್ಮಿ ನೋಡಿದ್ರೆ.
ಏನೇ ಮಾಯಾಂಗನಿ, ಮಾತು ಕೊಟ್ಟು ಸ್ಮಶಾನಕ್ಕೆ ತಂದು ನಿಲ್ಲಿಸ್ಬಿಟ್ಟಲ್ಲೇ. ನಂಬಿಸಿ ಈ ತರ ಕುತ್ತಿಗೆ ಕೊಯ್ಯೋದ್ರ ಬದಲು ಅವತ್ತು ಒಂದು ಕಿತ್ತ ಸುಮ್ಮನಿದ್ದಿದ್ರೆ ನಾನು ನೇಣು ಹಾಕೊಂಡು ಪ್ರಾಣ ಬಿಡ್ತಿದ್ನಲ್ಲೇ. ನೀನು ನಂಬಿದ್ದಕ್ಕೆ ಒಳ್ಳೆ ದ್ರೋಹ ಮಾಡ್ಬಿಟ್ಟೆ ಬಿಡು.
ಅಲ್ಲ ಕಣೆ, ನಿನ್ನ ವಯಸ್ಸು ಯೋಗ್ಯತೆ ಏನು ನೋಡ್ದಂಗೆ ನಮ್ಮ ಅವ್ವ ನಿಂತವ ಸೆರ್ಗೋಡ್ ಬೇಡ್ಕೊಂತಲ್ಲೇ, ಅದಕ್ಕೆ ನೀನ್ ಕೊಟ್ಟ ಬೆಲೆ ಇದೇನಾ? ನಿನ್ ಮನ್ಸಲ್ಲಿ ಈಟೋಂದ್ ದುರಾಸೆ ಇದೆ ಅಂತ ಆವತ್ತೆ ಹೇಳಿದಿದ್ರೆ ನಾವೇನೋ ಒಂದ್ ಮಾಡಿರ್ತಿದ್ವಿ. ಅದು ಬಿಟ್ಟು ಊರವ್ರ ಮುಂದ್ಗುಟ್ಟೆ ಹಿಂಗ್ ಮರ್ಯಾದೆ ಕಳಿಯೋದಕ್ಕೆ ಏಟ್ ದಿನದಿಂದ ಕಾಯ್ಕೊಂಡಿದ್ದೆ.
ಚಪ್ಲಿ ಬಿಡ್ಬೇಕಾಗಿರೋ ಜಾಗದಲ್ಲಿ ಬಿಡ್ಬೇಕಾಗಿದ್ ನಿನ್ನನ್ನ ಕೋಣೆ ತನಕ ಬಂದ್ಬಿಟ್ಕಂಡೆ. ಆದ್ರೆ ನೀನು ನಿನ್ನ ಕೆಟ್ಟ ಬುದ್ಧಿಗೆ ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಮದುವೆ ಮಂಟಪದ ತನಕ ಬಂದು ಗುಳ್ಳೆ ನರಿಯಂಗೆ ಎಲ್ಲಾನು ಪ್ಲಾನ್ ಮಾಡ್ಕೊಂಡು ನನ್ ತವನೇ ಆಶೀರ್ವಾದ ಮಾಡಿಸ್ಕೊಂಡ್ಬಿಟ್ಟೆ ಅಲ್ವಾ? ಯಾಕೆ ನಮ್ಮನೆ ಶ್ರೀಮಂತಿಕೆ ವೈಭೋಗ ನಿನ್ ತಲೆ ಕೆಡ್ಸಿ ಇಂಥ ಕೆಲ್ಸ ಮಾಡ್ದಂಗ್ ಮಾಡ್ಬಿಡ್ತೆ?
ಅಮ್ಮೋರೆ, ನನ್ ಜೀವಮಾನದಲ್ಲಿ ನಾನಂತ ಯೋಚನೆ ಮಾಡ್ದವಳಲ್ಲ. ನನ್ ದಿಟ್ಟವಾಗ್ಲೂ.
ಏ, ನೀನು ಮೊಸಳೆ ಕಣ್ಣೀರ್ಗೆ ನಾನ್ ಕರಗ್ತೀನಿ ಅನ್ಕೊಂಡಿದ್ಯಾ? ನಿನ್ ದುರಾಸೆಯಿಂದ ನನ್ ಮಗನ್ ಬುಟ್ಟಿ ಮದ್ವೆ ಮಾಡ್ಕೊಂಡ್ ರಾಣಿ ಹಂಗ್ ಮೆರಿಬೇಕು ಅನ್ಕೊಂಡಿದ್ಯಾ? ಲೇ, ನೀನ್ ನನ್ ಮಗನ್ ಜೊತೆ ಅದ್ ಹೆಂಗ್ ಸಂದಾಗಿರ್ತೀಯ ನಾನು ನೋಡ್ತೀನಿ ಕಣೆ.
ಅದ್ಗೆ ಇದ್ಯಾಕವ ಚಂಪಾ ಇಟ್ಟೊಂದು ಎದ್ರುಕೊಂಡಿದ್ಯಾ? ನಮ್ಮ ಅತ್ಗೆ ಬೈದ್ರು ಅಂತ ಭಯ ಆಯ್ತಾ? ಅಯ್ಯೋ, ನಮ್ಮ ಅತ್ಗೆ ಒಂಥರ ಹಲ್ಸ್ನಣ್ಣಿದ್ದಂಗೆ, ಹೊರಗಡೆ ಎಲ್ಲ ಮುಳ್ಳು, ಒಳಗೆ ಮನ್ಸು ತುಂಬಾ ಮೃದು.
ಹ್ಞೂ ಚಂಪಾ, ನಮ್ಮ ಅತ್ತೆಗೆ ಶಾನೆ ಒಳ್ಳೆ ಮನ್ಸದೆ. ಅದೇನೋ ದೊಡ್ಡೋರು ಹೇಳಕ್ಕಿಲ್ವೇ, ಬೈಯೋರು ಬದುಕಕ್ಕೆ ಹೇಳ್ತಾರೆ ಅಂತವಾ, ಹಂಗೇನೆಯ. ನಮ್ಮ ಅತ್ತೆ ಏನಾದ್ರೂ ಬೋದ್ರೆ ನಿನ್ ಆಶೀರ್ವಾದನೇ ಅನ್ಕೋ.
ಹ್ಞೂ ಕಣವ್ವ, ನಮ್ಮ ಅದ್ಕೆ ಒಳ್ಳೆತನ ಹೋಯ್ತಾ ಹೋಯ್ತಾ ನಿಂಗೆ ಗೊತ್ತಾಗ್ತದೆ. ಯಾಕೆಂದ್ರೆ ನಮ್ಮ ಅದ್ಗೆನ ಅರ್ಥ ಮಾಡ್ಕೊಂಡವ್ರಿಗಷ್ಟೇ ಅವ್ರ ಒಳ್ಳೆತನ ಏನು ಅಂತ ಸಂದ ಗೊತ್ತಾಗೋದು. ಪಾಪ ಕಣದ್ಕೆ ನಮ್ ಚಂಪಾ ಸಾನೆ ದಿಗ್ಲು ಬಿಟ್ಬಿಟ್ಟವಳೆ. ಅದಕ್ಕೆ ಸ್ವಲ್ಪ ಒಳ್ಳೆತನದಿಂದ ಮಾತಾಡ್ಸಿ ಆಶೀರ್ವಾದ ಮಾಡಿ. ಸರಿ ಕಣದ್ಕೆ, ಅರ್ಥ ಆಯ್ತು.
ಅವ್ವ, ಅಲ್ಲಿ ಮುಹೂರ್ತ ಗೊತ್ತಾಯ್ತಾ ಇದೆ, ಚಂಪನ್ ರೆಡಿ ಮಾಡ್ಕೊಂಡ್ ಬೇಗ ಕರ್ಕೊಂಬ ಅಂತ ಹೇಳಿಲ್ವೇ?
ಹ್ಞೂ ಕಣೆ, ಇಲ್ಲಿ ನೋಡಿದ್ರೆ ನಮ್ಮ ಅದ್ಕೆ ಚಂಪಂಗೆ ಆಶೀರ್ವಾದನೇ ಮಾಡ್ತಿಲ್ಲ. ಅಲ್ಲಿ ನೋಡಿದ್ರೆ ಸುಭಾಷ ರೂಮಲ್ಲಿ ಕಾಯ್ಕೊಂಡ್ ಕೂತಿಯಾನೆ ಅನ್ಸುತ್ತೆ.
ಈಗ ಮಾಡ್ದಿದ್ರೇನಂತೆ, ಒತ್ತಾರಿಗೆ ಒಟ್ಟಿಗೆ ಮಾಡ್ತಾರೆ ಕಣಂತೆ ಬಿಡು. ಪಾಪ ನಮ್ಮತ್ತೆ, ಅವ್ರಿಗೂ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟದೆ.
ಸರಿ ಬಿಡದ್ಕೆ, ನಾವೇ ಚಂಪನ್ ರೆಡಿ ಮಾಡಿ ರೂಮ್ ಕರ್ಕೊಂಡೋಗ್ ಬಿಡ್ತೀವಿ. ಬಾಮ ಚಂಪಾ, ಬಾ.